ಓಂ ನಮಃ ಶಿವಾಯ. ವೀಕ್ಷಕರೇ, ಈ ದಿನ ವಿಶೇಷವಾದ ದೇವಸ್ಥಾನ ಮಾಟ ಮಂತ್ರ ನಿವಾರಣೆಗೆ ಒಂದು ಅದ್ಭುತವಾದ ದೇವಸ್ಥಾನದ ಪರಿಚಯ ಮಾಡಿಕೊಡ್ತೇನೆ. ಬೆಂಗಳೂರಿಗೆ ತುಂಬ ಹತ್ತಿರದಲ್ಲೇ ಇದೆ. ಕುಣಿಗಲ್ ತಾಲೂಕಿನಲ್ಲಿ ಹೆಬ್ಬೂರಿನ ಪಕ್ಕ ಈ ಗುಡಿ ಬರ್ತದೆ. ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ. ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಇದು ಮಾಟ ಮಂತ್ರ ನಿವಾರಣೆಗೆ ವಿಶೇಷ ಆಚರಣೆ ಇಲ್ಲಿ ನಡೀತದೆ. ನೀವು ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ನೀವು ಯಾವಾಗ ಹೋದರೂ ಕೂಡ ಅಲ್ಲಿ ಆಚರಣೆ ಇರ್ತದೆ ಮಾಟ ಮಂತ್ರ ನಿವಾರಣೆಗೆ. ಮಾಟ ಮಂತ್ರ ನಿವಾರಣೆ ಇಲ್ಲಿ ಖಂಡಿತವಾಗಿಯೂ ಒಂದು ಲೆವೆಲ್ಲು ನಿಮಗೆ ರಿಲೀಫು ಮತ್ತು ರಿಲ್ಯಾಕ್ಸು ಸಿಗೋದು ಗ್ಯಾರಂಟಿ ಇರುತ್ತೆ. ನೀವು ಹೋಗಿ ಬನ್ನಿ. ತುಂಬ ರಶ್ ಇರುತ್ತೆ. ಈ ಗುಡಿಯ ಶಕ್ತಿ ಅಪಾರ. ನೀವು ಈ ಗುಡಿಗೆ ಹೋಗಿ ನಿಮ್ಮ ಏನು ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಶುಭವಾಗಲಿ.